ಏನೇ ನಿನ್ನ ಕಾಲ, ಎದ್ದೂರಗ ನನ್ನ ಕೊಡುಬ್ಯಾಡ. ಬಡತನ ನನಗಿರಲಿ ಹುಡುಕಿ ದಣಿಬ್ಯಾಡ, ಬಡತನ ನನಗಿರಲಿ ಹುಡುಕಿ ದಣಿಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ ನನ್ನವ್ವ, ಕೆಡಕಾಗುವುದು ನೀ ಮರಿಬ್ಯಾಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಎದ್ದೂರಿಗೆ ನನ್ನ ಕೊಡಬ್ಯಾಡ. ಹಡೆದವ್ವ ಬರಬಾರದ ಮಾತ ಬರುತ್ತಾವ. ದೂರದ ಊರಿಂದ ತವರಿಗೆ ಬಂದಾಗ, ದೂರದ ಊರಿಂದ ತವರಿಗೆ ಬಂದಾಗ, ಅಣ್ಣನ ಮಕ್ಕಳು ಅಂಗಳದಾಗ, ಅಣ್ಣನ ಮಕ್ಕಳು ಅಂಗಳದಾಗ ನೋಡಿ ಅತಿ ಬಂದಾಳಂತ ಕರಿತಾವ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಗ ನನ್ನ ಕೊಡುಬ್ಯಾಡ, ಇದ್ದೂರಗ ನನ್ನ ಕೊಡುಬ್ಯಾಡ ಹಡೆದವ್ವ, ಬರಬಾರದ ಮಾತ ಬರುತ್ತಾವ. ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆವ್ವ, ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆವ್ವ, ಬುದ್ಧಿಗೇಡಿಗಿ ದಾರಿ ನೀ ಎರಿಬ್ಯಾಡ, ಬುದ್ಧಿಗೇಡಿಗಿ ನೀ ದಾರಿ ಎರಿಬ್ಯಾಡ ನನ್ನವ್ವ, ಹದ್ದು ಕಾಗಿಗೆ ಹರಿತಾವ. ಬಿದ್ದೆ ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಗ ನನ್ನ ಕೊಡುಬ್ಯಾಡ, ಇದ್ದೂರಗ ನನ್ನ ಕೊಡುಬ್ಯಾಡ, ಇದ್ದೂರಗ ನನ್ನ ಕೊಡುಬ್ಯಾಡ.